ನನ್ನ ಹೆಸರು ಪ್ರಜ್ವಲ್ ಕುಮಾರ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಿವರಾಮ್ ಕಾರಂತ, ಕೋಟ ಶಿವರಾಮ್ ಕಾರಂತ ಕಡಲ ತೀರ ಭಾರ್ಗವ ನಡೆದಾಡುವ ವಿಶ್ವಕೋಶ ಎಂದೇ ಖ್ಯಾತರಾಗಿದ್ದ ಕನ್ನಡ ಸಾಹಿತ್ಯ ಸಂಸ್ಕೃತಿಯ ವಕ್ತಾರ. ಉಡುಪಿಯ ಇವರು ಸಾಲಿಗ್ರಾಮದಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜನಿಸಿದರು. ತಂದೆ ಶೇಷ ಕಾರಂತ, ತಾಯಿ ಲಕ್ಷ್ಮಮ್ಮ. ರಾಷ್ಟ್ರಗೀತ, ಸುಧಾಕರ, ಸಿಲ್ಗವನಗಳು ಇವರು ಕವನ ಸಂಕಲನಗಳು. ಅಳಿದ ಮೇಲೆ ಉಕ್ಕಿದ ನೊರೆ, ಮರಳಿ ಮಣ್ಣಿಗೆ, ಸರಸಮ್ಮನ ಸಮಾಧಿ ಮುಂತಾದವು. ಅನೇಕ ಅನೇಕ ಕಾದಂಬರಿಗಳು, ಅನೇಕ ಕಾ ಚಲನಚಿತ್ರವಾಗಿದೆ. ಮೂಕಜ್ಜಿಯ ಕನಸುಗಳು ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇವರು ಮಣಿಪಾಲನಲ್ಲಿ ಒಂಬತ್ತನೇ ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ನಿಧನರಾದರು. ಎಲ್ಲರಿಗೂ ಧನ್ಯವಾದ.